ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಗಾರ್ಡನಲ್ಲಿ ಡೈರೆ ಹೂವುಗಳನ್ನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾವುದೆಲ್ಲ ಹೂವು ಬಂದಿದೆ, ಹಾಗೆ ಎಷ್ಟು ಹೂವುಗಳನ್ನ ನಾನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಪರ್ಪಲ್ ಕಲರ್ದು. ಇದರಲ್ಲಿ ನನಗೆ ಎರಡು ಕಲರ್ ನಾನು ಇದನ್ನು ಹಾಕ್ಕೊಂಡಿರೋದು. ಒಂದು ಗುಂಡು ಅರಳುತ್ತೆ, ಒಂದು ತುಂಬ ಅಗಲವಾಗಿ ಬರುತ್ತೆ. ಅದು ಈ ಕಲರ್ ಅಂತೂ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಗಾರ್ಡನಲ್ಲಿ ಅರಳಿರುವಾಗಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಇನ್ನೊಂದು ಅದು ತುಂಬ ಅಗಲ ಬರುತ್ತೆ, ಈ ಥರ ಗುಂಡಕ್ಕೆ ಬರೋದಿಲ್ಲ ಅದು ಎಲೆ, ಅದು ಕೂಡ ಚೆನ್ನಾಗಿದೆ. ಇದೊಂದು ಆರೆಂಜ್ ಕಲರ್ದು, ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಕೂಡ ಇಷ್ಟೊಂದು ಹೂವು ಬರ್ತಾನೆ ಇದೆ. ನನಗೆ ಎಲ್ಲರ ಗಾರ್ಡನ್ನಲ್ಲೂ ಡೈರೆ ಹೂವು ಕಮ್ಮಿ ಆಗ್ತಾಯಿದೆ, ಆದರೆ ನಮ್ಮ ಗಾರ್ಡನ್ನಲ್ಲಿ ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಎಲ್ಲ ಹೂವುಗಳು ಕೂಡ. ಅದರಲ್ಲೂ ಡೈರೆ ಹೂವು ಅಂತೂ ನನಗೆ ಈಗ ಸ್ಟಾರ್ಟ್ ಆಗ್ತಾ ಇರೋದು. ಯಾಕೆಂದರೆ ನಾನು ತುಂಬ ಲೇಟಾಗಿ ಹಾಕ್ಕೊಂಡಿದ್ದೆ ಈ ಹೂವನ್ನ. ಈ ಹೂವು ತುಂಬ ಲೇಟಾಗಿ ಹಾಕಿರೋದ್ರಿಂದ ಈಗ ಸ್ಟಾರ್ಟ್ ಆಗ್ತಾಯಿದೆ ನನಗೆ. ಇದು ಇಷ್ಟು ಹೂವು ಸಿಕ್ಕಿದೆ ನನಗೆ. ನೋಡಿ, ಇನ್ನೂ ಬೇರೆ ಕಲರ್ದಿದೆ, ಆರೆಂಜ್ ಲೈಟ್ ಕಲರು, ಅದು ಜಾಸ್ತಿ ಬಂದಿದೆ ನನಗೆ. ಇದು ಇದರಲ್ಲಿ ಆಲ್ರೆಡಿ ನಾನು ಅಲೆ ಕಿತ್ಬಿಟ್ಟಿದ್ದೆ, ಮತ್ತೆ ಬಂದಿದೆ. ಇನ್ನು ಮೊಗ್ಗುಗಳೆಲ್ಲ ಜಾಸ್ತಿ ಐತೆ ಗಿಡದಲ್ಲಿ. ನೋಡಿ, ಎಷ್ಟೊಂದು ಮೊಗ್ಗುಗಳಿವೆ ಇನ್ನೂ. ಇದಂತೂ ಬರ್ತಾನೆ ಇದೆ, ಸ್ಟಾರ್ಟಿಂಗಿಂದನೂ ಬರ್ತಾನೆ ಇದೆ. ಇದು ತುಂಬ ಹೈಟ್ ಹೊರಟೋಗಿದೆಯಲ್ಲ, ಅದರಲ್ಲಿ ನೋಡಿ ಎಷ್ಟು ಹೂವು ಒಂದೇ ದಿನ ಅರಳಿದೆ ಅಂತ. ಗಾರ್ಡನ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಎಲ್ಲೆಲ್ಲೂ ಹೂವುಗಳು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಹೈಟ್ ಇದೆ ಇದು ಗಿಡ, ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಸ್ವಲ್ಪ ನಾನು ವೀಡಿಯೋನ ಸ್ಕಿಪ್ ಮಾಡ್ತೀನಿ, ಕೀಳೋದಕ್ಕಾಗಲ್ವಲ್ಲ, ಚೇರ್ ಹಾಕ್ಕೊಂಡು ಕಿತ್ಕೋಬೇಕು, ಅದಕ್ಕೆ ಸ್ಕಿಪ್ ಮಾಡಿ ವೀಡಿಯೋನ ಈ ಹೂವನ್ನ ಕಿತ್ಕೊಳ್ತೀನಿ. ಅಲ್ಲೇ ರೋಸ್ ಗಿಡನೂ ಕೂಡ ದಪ್ಪ ದಪ್ಪ ರೋಸು ಎಷ್ಟೊಂದು ಬಿಟ್ಟಿದೆ ಅಂತ, ಅದು ಕೂಡ ಇವಾಗ ಸ್ಟಾರ್ಟ್ ಆಗಿದೆ. ನೋಡಿ, ಎಲ್ಲ ಎಷ್ಟೊಂದು ದಪ್ಪ ದಪ್ಪ ಮೊಗ್ಗುಗಳು ಹೂವು ಎಲ್ಲ ಬಂದ್ಬಿಟ್ಟಿದೆ. ಅದನ್ನು ಕೂಡ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಗಾರ್ಡನ್ನು. ಹೂವು ಈ ರೀತಿ ಯಾವಾಗಲೂ ಗಾರ್ಡನಲ್ಲಿದ್ದರೆ, ಯಾವುದೇ ಒಂದು ಗಾರ್ಡನ್ ಆಗಿರಲಿ, ಹೂವು ಬಿಟ್ಟಿದ್ರೆ ತಾನೇ ಆ ಗಾರ್ಡನ್ ತುಂಬಾ ಸುಂದರವಾಗಿ ಕಾಣಿಸೋದು. ನೋಡಿ, ಎಷ್ಟು ಡೈರೆ ಹೂವುಗಳನ್ನ ನಾನಿವತ್ತು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಬರ್ತಾನೆ ಇದೆ, ಇನ್ನೂ ನನಗೆ ಬರ್ತಾನೆ ಇರ್ತದೆ ಆ ಹೂವು. ಗಿಡಗಳಂತೂ ಇನ್ನೂ ಒಂದು ಒಣಗಿಲ್ಲ, ಎಲ್ಲ ಈಗ ಸ್ಟಾರ್ಟ್ ಆಗಿರೋದ್ರಿಂದ ಹೂವು ಕೂಡ ಅಷ್ಟೇ ಚೆನ್ನಾಗಿ ಬರ್ತದೆ. ಹಾಗೆ ಒಂದೆರಡು ಗುಲಾಬಿ ಹೂವನ್ನು ಕಿತ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕಿತ್ಕೊಳ್ತಾ ಇದ್ದೀನಿ. ಅದು ದಪ್ಪ ರೋಸು ರೆಡ್ದು, ಇದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು ಹೂವು. ಅದನ್ನು ಒಂದು ಮೂರನ್ನ ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕಿತ್ಕೊಳ್ತಾ ಇಲ್ಲ, ಇನ್ನೂ ಮೊಗ್ಗಿದೆ. ಹೂವು ಜಾಸ್ತಿ ಆಗುತ್ತೆ ಪೂಜೆಗೆ ಅಂದ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಿತ್ಕೊಳ್ತಾ ಇದ್ದೀನಿ. ಹಾಗೆ ಇದು ಯೆಲ್ಲೋ ಕಲರ್ದು ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದು. ಇದಂತೂ ಬರ್ತಾನೆ ಇದೆ. ನಾನು ಸ್ಟಾರ್ಟಿಂಗ್ ಹಾಕ್ದಾಗಿಂದನೂ ಗಿಡಗಳನ್ನ ಇಲ್ಲಿವರೆಗೂ ಇನ್ನೂ ಬರ್ತಾನೆ ಇದೆ ಮೊಗ್ಗು. ಸೇಮ್ ಸೇವಂತಿಗೆ ಥರನೇ ಇದು ಒಂದು 3ಯಿಂದ 4 ಡೇಸ್ವರೆಗೂ ಫ್ರೆಶ್ಶಾಗೇ ಕಾಣಿಸ್ತಾ ಇರ್ತದೆ. ನಾವು ಬಾಗಿಲಿಗೆ ಇಟ್ಟಿದ್ರು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಒಣಗೇ ಇರೋದಿಲ್ಲ, ಅಷ್ಟು ಚೆನ್ನಾಗಿದೆ ಈ ಹೂವು ಕೂಡ. ಇದು ಸೇಮ್ ಸೇವಂತಿಗೆ ಥರನೇ, ಆದರೆ ಬೇಗ ಒಣಗೋದಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಹೂವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಇದು ಕೂಡ ಇತ್ತು ಬಟನ್ಸು, ಅದನ್ನು ಕೂಡ ಕಿತ್ಕೊಬಿಡ್ತಾ ಇದ್ದೀನಿ. ಇಲ್ಲೆಲ್ಲ ಸ್ವಲ್ಪ ಸತ್ತೆ ಬೆಳ್ಕೊಬಿಟ್ಟಿತ್ತು, ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ಕಿತ್ಕೊಬಿಟ್ಟೆ. ಇಲ್ಲಿ ಒಂದು ಸ್ವಲ್ಪ ದಾಸವಾಳ ಹೂವನ್ನು ಬಿಟ್ಟಿದ್ದು, ಇವತ್ತೇನು ಜಾಸ್ತಿ ಬಂದಿಲ್ಲ ದಾಸವಾಳ, ಸ್ವಲ್ಪ ಒಂದು ಏಳೆಂಟೇನೋ ಬಿಟ್ಟಿದೆ ಅಷ್ಟೇನೆಯ. ಅದನ್ನು ಕೂಡ ಎಲ್ಲ ಕಿತ್ಕೊಳ್ತಾ ಇದ್ದೀನಿ ಇವಾಗ. ಇಷ್ಟು ಹೂವನ್ನ ನಾನಿವತ್ತು ಹಾರ್ವೆಸ್ಟ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟೊಂದು ಸಿಕ್ಕಿದೆ ಇವತ್ತು ನಮ್ಮ ಗಾರ್ಡನ್ನಲ್ಲಿ. ನಾನು ಸೇವಂತಿಗೆ ಗಿಡಕ್ಕೆ ಕೈ ಹಾಕಿಲ್ಲ ಇನ್ನೂ, ಬರೀ ಇದೇ ಜಾಸ್ತಿ ಆಯಿತು. ಸೇವಂತಿಗೆದು ಇನ್ನೊಂದು ದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಅದೆಲ್ಲ ಯಾವ್ಯಾವ್ದು ಬಂದಿದೆ ಅಂತ. ಇವಾಗ ಬಂದಿರೋದು ಮಾತ್ರ ನಾನು ಡೈರೆ ಹೂವಿಗೋಸ್ಕರ ಕಿತ್ಕೊಂಡಿದ್ದೀವಿ. ಹೂವನ್ನೆಲ್ಲ ಒಣಗೋಗ್ಬಿಡ್ತದೆ ಹಾಗೆ ಬಿಟ್ಟರೆ ಅಂತೇಳ್ಬಿಟ್ಟು ಇಷ್ಟು ಹೂವನ್ನ ನಾನಿವತ್ತು ಹಾರ್ವೆಸ್ಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಸೊಪ್ಪು ಬೇಕಾಗಿತ್ತು ಸಾಂಬಾರಿಗೆ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಇದನ್ನು ಸಬ್ಬಕ್ಕಿ ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಮಸೊಪ್ಪಿಗೆ ಬೇಕಾಗುವ ಸೊಪ್ಪೆಲ್ಲ ನಾನು ಗಾರ್ಡನಲ್ಲಿ ಹಾಕ್ಕೊಂಡಿರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಿತ್ಕೊಳ್ತಾ ಇದ್ದೀನಿ, ಜಾಸ್ತಿನೇ ಏನು ಕಿತ್ಕೋತಿಲ್ಲ. ಫ್ರೆಶ್ಶಾಗಿ ಅವಾಗ ತಾನೇ ಕಿತ್ಕೊಂಡು ಸಾಂಬಾರು ಮಾಡೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ನಾವು ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿರೋದಿಲ್ಲ, ನೈಸರ್ಗಿಕವಾಗಿ ಬೆಳೆದಿರುವಂತಹ ಸೊಪ್ಪಿದು. ನಾವು ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರನ ಹಾಕಿಲ್ಲ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೊಪ್ಪು. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇದೆ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೊಳ್ತಾ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಗಾರ್ಡನ್ನಲ್ಲಿ ಮೆಂತ್ಯ ಸೊಪ್ಪು. ನಾನು ಯಾವ ಸೊಪ್ಪನ್ನು ಕೂಡ ಕೊಂಡೋದಿಲ್ಲ, ನಮ್ಮ ಗಾರ್ಡನ್ನಲ್ಲೇ ನನಗೆ ಬೇಕಾಗುವಷ್ಟು ಸೊಪ್ಪನ್ನ ನಾನು ಬೆಳ್ಕೊಳ್ತಾ ಇರ್ತೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಸ್ವಲ್ಪ ಜಾಸ್ತಿ ಏನು ಕಿತ್ಕೊಳ್ತಿಲ್ಲ, ಸ್ವಲ್ಪನೇ ಇದನ್ನು ಹಾರ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಮಸೊಪ್ಪಾಗುವಷ್ಟು. ನೋಡಿ ಇದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪು ಇತ್ತು, ಅದನ್ನು ಕೂಡ ಒಂದೊಂದು ಕಡ್ಡಿ ಅಲ್ಲಲ್ಲೇ ಹಾಕ್ಕೊಂಡಿದ್ದೆ ನಾನೇನು ಅದನ್ನು ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಅದೇನೋ ಒಂದು ಎರಡು ಕಡ್ಡಿ ಹಾಕ್ಕೊಂಡ್ರೆ ಸಾಕು. ನಾವು ಅವಾಗವಾಗ ಕಿತ್ಕೊಳ್ತಾ ಇರ್ತೀನಿ ನಾನು, ಜಾಸ್ತಿ ಏನು ಅದನ್ನೇನು ಹಾಕ್ಕೊಂಡಿಲ್ಲ. ಸ್ವಲ್ಪ ಅದನ್ನು ಸಾಂಬಾರು ಕಿತ್ಕೊಬಿಡೋಣ ಅಂದ್ಬಿಟ್ಟು ಇವಾಗ ಕಿತ್ಕೊಳ್ತಾ ಇದ್ದೀನಿ ನೋಡಿ. ಇದು ಅಲ್ಲಲ್ಲೇ ಒಂದೊಂದು ಗಿಡಗಳಿದೆ, ನಾನೇನು ಜಾಸ್ತಿ ಇದಕ್ಕೆ ಅಂತಲೇ ಪಾತಿ ಮಾಡಿ ಚೆಲ್ಕೊಂಡಿಲ್ಲ. ಇದು ಬೀಜನ ಅಲ್ಲೊಂದು ಇಲ್ಲೊಂದು ಹೆರ್ಚ್ಕೊಂಡಿದ್ನಲ್ಲ, ಅಲ್ಲಿ ಬಂದಿರತ್ತವು ಕಿತ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲೂ ಸ್ವಲ್ಪ ಇದೆ ಒಂದೊಂದು, ಇದು ತುಂಬ ಎಳೆದು ಬಲ್ತಿರೋದನ್ನ ಎಲ್ಲ ಡೈಲಿ ಕಿತ್ಕೊಬಿಡ್ತೀನಿ ನಾನು. ಎಂತಾದ್ರು ಪಲ್ಯ ಅದು ಇದು ಮಾಡಬೇಕು ಅಂತಂದರೆ ಅವಾಗವಾಗೆಲ್ಲ ಕಿತ್ಕೊಳ್ತಾ ಇರ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು.